ರಿಕ್ಷಾದವರಂದರೆ ಈಗ ಲಾಂಗ್ ಬಾಡಿಗೆ ಒನ್ ಆ್ಯಂಡ್ ಹಾಫ್ ನೈಟ್ ಸಿಗ್ತದಂತ ಎಲ್ಲಿ ಬೇಕಾದರೂ ಹೋಗ್ತದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಸಿಯೆಸ್ಟ್ ಟಾರ್ಗೆಟ್ ಅಂದರೆ ನಾವೇ ರಿಕ್ಷಾ ಚಾಲಕರು.
ಬೆಳಿಗ್ಗೆ ಬಂದ ಕೂಡಲೇ ಹುಡುಕಿ ನಮ್ಮನ್ನು ಮಾತನಾಡಿಸಿ ಪ್ರೀತಿಯಿಂದ ಒಂದು ಕಾಮಿಡಿ ಮಾಡಿ ಎಲ್ಲರ ಜೊತೆಗೆ ಬೆರ್ಕೊಂಡು ಅವರು ಅಷ್ಟು ಒಂದು ಯಾರೇ ಒಂದು ಕಂಡರೂ ಕೂಡ ಅವರಿಗೆ ಬೇಸರ ಇಲ್ಲ, ಯಾರು ಕೂಡ ಅವರಿಗೆ ಬೇಸರ ಇಲ್ಲ.
ತೊಂದರೆ ಇಲ್ಲ, ಒಳ್ಳೆ ಜನ. ಅವರೊಂದು ನನಗೆ ಒಂದು ಇಪ್ಪತ್ತೆರಡು ವರ್ಷದಿಂದ ಪರಿಚಯ ರಿಕ್ಷಾದಲ್ಲಿ. ಯಾರ ವಿಷಯ ಎಲ್ಲ ಹಿಂದೂಗಳು ಮುಸ್ಲಿಂ ಜಾತಿ ಭೇದ ಇಲ್ಲ ಅವರಿಗೆ.
ಆ ಥರ ಏನು ಇಲ್ಲ, ಆ ಥರದ್ದು ವ್ಯಕ್ತಿ ಅಲ್ಲ ನನ್ನಪ್ಪ. ಯಾರ ಹತ್ರ ಕೂಡ ಜಗಳ ಮಾಡುವುದಿಲ್ಲ, ಏನೂ ಇಲ್ಲ.
ಯಾರು
ಯಾರ ಬಾಡಿಗೆಗೆ ಕರ್ಕೊಂಡೋಗಿ ಬಾಡಿಗೆ ಕೊಡಲಿಲ್ಲ ಅಂತ ಹೀಗೆ ಮಾಡಿದಾರಂತ ಬಾಡಿಗೆ ಕೇಳುವಾಗ.
ಹೀಗೆ ಮಾಡಿದ್ದಾರೆ,
ಈ ಇದು ವಾರ್ತಾ ನಮಗೆ. ಕೊನೆಗೆ ಅವರ ಮುಖ ಸಹ ನಮಗೊಂದು ನೋಡಲಿಕ್ಕೆ ಸಿಕ್ಕದಾಗಿ ಮಾಡಿಬಿಟ್ರಲ್ಲ, ಯಾಕೆ ಈ ಥರ ನರಹತ್ಯೆ ಅವರು ಮಾಡಿದ್ದು? ಅವರಿಗೆ ಏನಾದರೂ ಬೇಕಿದ್ರೆ ಒಂದು ವೈರ ಇದ್ದರೆ ಒಂದು ಎರಡು ಹೊಡೆದು ಅವರಿಗೆ ಕಳಿಸ್ಬೋದಿತ್ತಲ್ಲ, ಯಾಕೆ ಈ ಥರ ಅವರು ಮಾಡಿದ್ದು?
ಯಾಕೆ ಹೀಗೆ ಈ ರೀತಿ ಮಾಡಿದರೆ? ನಮಗೆ ಒಂದು ನ್ಯಾಯ ಸಿಗಬೇಕು ಅಷ್ಟೇ. ಅವನಿಗೆ ಯಾರು ಹಾಗೆ ಮಾಡಿದ್ದಾರೆ, ನ್ಯಾಯ ಸಿಗಲಿ ನಮಗೆ, ಅಷ್ಟು ಮಾಡಿಕೊಡಿ ಸಾಕು.
ಈ ಇದು ವಾರ್ತಾ ನಮಗೆ. ಕೊನೆಗೆ ಅವರ ಮುಖ ಸಹ ನಮಗೊಂದು ನೋಡಲಿಕ್ಕೆ ಸಿಕ್ಕದಾಗಿ ಮಾಡಿಬಿಟ್ರಲ್ಲ, ಯಾಕೆ ಈ ಥರ ನರಹತ್ಯೆ ಅವರು ಮಾಡಿದ್ದು? ಅವರಿಗೆ ಏನಾದರೂ ಬೇಕಿದ್ರೆ ಒಂದು ವೈರ ಇದ್ದರೆ ಒಂದು ಎರಡು ಹೊಡೆದು ಅವರಿಗೆ ಕಳಿಸ್ಬೋದಿತ್ತಲ್ಲ, ಯಾಕೆ ಈ ಥರ ಅವರು ಮಾಡಿದ್ದು?
ಇದು ನಮಗೆ ಅಂದರೆ ಇಲ್ಲಿ ಯಾರಿಗೊಂದು ಕೇಡು ಬಗೆದವರಲ್ಲ ಅವರು. ಒಂದು ಹಸನ್ಮುಖಿ, ಯಾವಾಗ ನೋಡಿದ್ರು ನಗೆ.
karnataka ದ ಗಡಿಯಾಚೆ ಮಂಜೇಶ್ವರದಲ್ಲಿ ಕರ್ ಮಂಗಳೂರಿನ ರಿಕ್ಷಾ ಚಾಲಕ ಮೊಹಮ್ಮದ್ ಶರೀಫ್ರವರ ಕೊಲೆಯಾಗಿ ನಾಲ್ಕು ದಿನ ಕಳೆದಿದೆ. ಆದರೆ ಅದರ ಹಿಂದೆ ಏನಿತ್ತು, ಅದರ ನಿಗೂಢತೆ ಇನ್ನೂ ಹೊರಗೆ ಬಂದಿಲ್ಲ. ಅದನ್ನು ತಿಳಿಯೋದಕ್ಕಾಗಿ ಮನೆಯವರು ಕಾತರರಾಗಿದ್ದಾರೆ, ಅದು ಕಾಯ್ ಕಾಯ್ತಾ ಇದ್ದಾರೆ.
ಅವರು ಬೆಳಗ್ಗೆ ಹತ್ತುವರೆಗೆ ಹೋಗಿದ್ರು ಮನೆಯಿಂದ. ಹೋದವರು ಬರಲೇ ಇಲ್ಲ. ರಾತ್ರಿ ಒಂದು ಗಂಟೆ ಹೆಂಡತಿ ಫೋನ್ ಮಾಡುವಾಗ, ನನ್ನ ಅತ್ತಿಗೆ ಫೋನ್ ಮಾಡುವಾಗ ಸ್ವಿಚ್ ಆಫ್ ಬರ್ತಾ ಇತ್ತಂತೆ. ಮತ್ತೆ ನಮಗೆ ಫೋನ್ ಮಾಡಿದ್ಲು, ಹೀಗೆ ಅಣ್ಣ ಬರಲಿಲ್ಲ, ನಿಮ್ಮ ಅಣ್ಣ ಮನೆಗೆ ಬರಲಿಲ್ಲ ಅಂತ. ಮತ್ತು ನಾವೆಲ್ಲ ರಿಕ್ಷಾ ಪಾರ್ಕಿಗೆ ನಾನು ಸಹ ಹೋದೆ. ಅವ್ರ ಹತ್ರ ಕೇಳಿದರೆ ಅಣ್ಣ ಬ ನೋಡಿದ್ರ ಹತ್ತು ಗಂಟೆಗೆ ಇದ್ದರು. ಅವನು ಒಳ್ಳೆ ಜನ. ನಾವು ಎಷ್ಟು ಸಣ್ಣದಿನಿಂದ ಹಿಂದೂ ಮುಸ್ಲಿಮ್ ಎಲ್ಲ ನಾವು ಒಟ್ಟಿಗೆ. ನಮ್ಮ ತಾಯಿ ಮನೆ ಹತ್ರ ಎರಡೇ ಮನೆ ಇರೋದು ನಮ್ಮದು. ಎಲ್ಲ ಅವರು ಅಣ್ಣ ತಮ್ಮಂದಿರು, ಅವರ ಮನೆಗೆ ನಾವು ಹೋಗ್ತೀವಿ, ನಮ್ಮ ಮನೆಗೆ ಅವರು ಬರ್ತಾರೆ. ನಾವು ಅಷ್ಟು ಪ್ರೀತಿಯಿಂದ ಇದ್ದದ್ದು. ನಾವು ಏನಾಯ್ತಂತ ಆ ರೀತಿ ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅವನು ಯಾವ ತಂಟೆಗೂ ಹೋಗುದಿಲ್ಲ, ಅವನು ಇನ್ನೂವರೆಗೂ ಹೋಗಿಲ್ಲ. ನಾವು ಯಾರು ಸಹ ಹೋಗುದಿಲ್ಲ ಎಂಥದಕ್ಕೆ. ನಾಲ್ಕು ಜನ ನನ್ನ ತಮ್ಮ ಇದ್ದಾರೆ, ಅವರು ಸಹ ಯಾರ ಹತ್ರ ಜಗಳಕ್ಕೆ ಅದಕ್ಕೆ ಇದಕ್ಕೆ ಯಾರೂ ಹೋಗುದಿಲ್ಲ ಅವರು. ಯಾಕೆ ಹೀಗೆ ಈ ರೀತಿ ಮಾಡಿದರೆ? ನಮಗೆ ಒಂದು ನ್ಯಾಯ ಸಿಗಬೇಕು ಅಷ್ಟೇ. ಅವನಿಗೆ ಯಾರು ಹಾಗೆ ಮಾಡಿದ್ದಾರೆ, ನ್ಯಾಯ ಸಿಗಲಿ ನಮಗೆ, ಅಷ್ಟು ಮಾಡಿಕೊಡಿ ಸಾಕು. ನಮಗೆ ನೋಡಲಿಕ್ಕೆ ಸಹ ಸಿಗಲಿಲ್ಲ ನಮಗೆ ಅವನು ಅಣ್ಣ.
ಬಿಡ.
ಅಣ್ಣ ನೋಡಲಿಕ್ಕೆ ಸಿಕ್ಕಲಿಲ್ಲ ನಮಗೆ ಸರಿಯಾಗಿ. ಹೋದ ಅಣ್ಣ ಹಬ್ಬ ದಿವಸ ನಾನು ಹೇಳಿದೆ, ನನಗೆ ಫೋನ್ ಮಾಡಿದೆ, ನನ್ನ ಗಂಡ ಇಲ್ಲ, ನಾನು ಫೋನ್ ಮಾಡಿದೆ, ನನಗೆ ಅಲ್ಲಿಗೆ ಹೇಳ್ತೀಯಲ್ಲ ನೀನು ಇಲ್ಲಿ ಬಾ.
ಕೇರಳದ ಅಲ್ಲಿ ಮಂಜೇಶ್ವರದ ಎಮ್ ಎಲ್ ಎಯನ್ನು ಭೇಟಿಯಾದ್ವಿ. ಅಲ್ಲಿ ಅವರು ನಾಲ್ದು ಪಾರ್ಲಿಮೆಂಟಲ್ಲಿ ಅಲ್ಲಿಂದು ಸಿ ಎಮ್ ಹತ್ರ ಮಾತಾಡಿ ಎಲ್ಲ ಮಾತಾಡ್ತಾನೆ ಅಂತ ಹೇಳಿದ್ದಾರೆ. ಮತ್ತು ಅಲ್ಲಿ ಮಂಜೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಎಸ್ ಐ ಎಲ್ಲ ಮಾತಾಡಿದ್ದೇವೆ. ಎಸ್ ಐ ಹತ್ರ ಆ ಥರ ಏನೂ ಇಲ್ಲ, ಆ ಥರದ್ದು ವ್ಯಕ್ತಿ ಅಲ್ಲ ನನ್ನ ಅಪ್ಪ. ಯಾರ ಹತ್ರ ಕೂಡ ಜಗಳ ಮಾಡುವುದಿಲ್ಲ, ಏನೂ ಇಲ್ಲ.
ಯಾರು
ಯಾರ ಬಾಡಿಗೆಗೆ ಕರ್ಕೊಂಡೋಗಿ ಬಾಡಿಗೆ ಕೊಡಲಿಲ್ಲ ಅಂತ ಹೀಗೆ ಮಾಡಿದಾರಂತ ಬಾಡಿಗೆ ಕೇಳುವಾಗ.
ಹೀಗೆ ಮಾಡಿದ್ದಾರೆ.
ಶರೀಫ್ ಅವರು ತುಂಬ ಒಳ್ಳೆ ಜನ, ಮನೆಯವರು ಕೂಡ ಅಷ್ಟೇ ಒಳ್ಳೆ ಜನ. ನಮಗೆ ಯಾರು ನಮಗೆ ಅಂತಲ್ಲ, ಯಾರಿಗೂ ಬೇಕಾದರೂ ಯಾವ ಈ ಸಮಯದಲ್ಲಿ ಬೇಕಾದರೂ ಒಂದು ಹೆಲ್ಪ್ ಮಾಡುವ ಮನಸ್ಸಿದ್ದವರು ಅವರು. ದಿನಾ ಬೆಳಿಗ್ಗೆ ಏಳು ಗಂಟೆಗೆ ಇದು ಆಟೋ ತೊಳೀಲಿಕ್ಕೆ ಶುರು ಮಾಡಿದರೆ ಹತ್ತು ಗಂಟೆ ತನಕ ರೋಡಲ್ಲಿ ಅವರು ಆಟೋ ತೊಳೀತಾ ಇರ್ತಾರೆ, ಕ್ಲೀನ್ ಮಾಡ್ತಾ ಇರ್ತಾರೆ. ನಾನು ಕೂಡ ಅವರಿಗೆ ತಮಾಷೆ ಮಾಡ್ತಾ ಇದ್ದದ್ದು, ಯಾಕೆ ಶರೀಫಕ್ಕ ಇಷ್ಟು ಹೊತ್ತು ನೀವು ಈ ಆಟೋ ತೊಳೆಯೋದು, ಒಂದು ಬಾವಿ ನೀರು ನಿಮಗೆ ಬೇಕಲ್ಲ ಅಂತ ಕೂಡ ತಮಾಷೆ ಮಾಡ್ತಾ ಇರುವಾಗ ಅವರು ಸಹ ನಗಾಡಿಕೊಂಡು ನನ್ನ ಹತ್ರ ಹೇಳೋದು, ನನಗೆ ಅನ್ನ ಕೊಡುವ ಇದು ಈ ಆಟೋ ರಿಕ್ಷಾ, ಅದಕ್ಕೆ ನಾನದು ಕ್ಲೀನಾಗಿ ಇಟ್ಕೊಳ್ಳೇಬೇಕಲ್ಲ, ಅದಕ್ಕಾಗಿ ನಾನು ತೊಳೀತಾ ಇದ್ದದ್ದು. ಮತ್ತು ಮಕ್ಕಳ ಸಣ್ಣ ಸಣ್ಣ ಮಕ್ಕಳಂದರೆ ತುಂಬ ಇಷ್ಟ ನಿಂತ್ಕೊಂಡು ಪುಳ್ಳಿಗಳು, ಅವರನ್ನು ಕರೆದು ಕೂಡ ಕುಶಾಲ ಮಾತಾಡಿಯೇ ಹೋಗುವವರು. ಹತ್ತು ಗಂಟೆಗೆ ಹೋಗ್ತಾರೆ ಅವರು ಇಲ್ಲಿಂದ ದಿನ ಚಹಾ ಕುಡಿದು ತಿಂಡಿ ತಿಂದು ಹೋಗ್ತಾರೆ. ಮತ್ತು ರಾತ್ರಿ ಹತ್ತುವರೆ ಹನ್ನೊಂದುವರೆ ಎಲ್ಲ ಆಗುವಾಗ ವಾಪಸ್ಸು ಬರ್ತಾರೆ. ಅದೇ ಥರನೇ ಆವತ್ತು ಕೂಡ ಹೋದದ್ದು. ಆದರೆ ಈ ಥರ ಎಲ್ಲ ಆಗ್ತದೆ ಅಂದರೆ ನಮಗೆ ಯಾರಿಗೂ ಕನಸು ಮನಸ್ಸಲ್ಲಿ ಕೂಡ ನಾವು ನೆನೆಸಿರಲಿಲ್ಲ ಸರ್. ಅಂಥ ವ್ಯಕ್ತಿಗೆ ಈ ಥರ ಹತ್ಯೆ ಮಾಡೋರು ಮಾಡಿದವರನ್ನು ಸುಮ್ಮನೆ ಬಿಡಲೇಬಾರದು. ಅವರ ಹಿಂದೆ ಯಾರು ಯಾರಿದ್ದಾರೋ ಅವರನ್ನು ಹಿಡೀಲೇಬೇಕು, ತಕ್ಕ ಶಿಕ್ಷೆ ಕೊಡಲೇಬೇಕು. ನಿಜ ಹೇಳೋದಂದರೆ ಅವರಿಗೆ ಗಲ್ಲು ಶಿಕ್ಷೆಯೇ ಸಿಗಬೇಕು ಅಂತ ಹೇಳೋದು ನಾನು. ಅಷ್ಟು ಇದು ಮನಸ್ಸಿಗೆ ಅಷ್ಟು ನೋವು ಕೊಟ್ಟಿದೆ ಈ ಇದು ವಾರ್ತಾ ನಮಗೆ. ಕೊನೆಗೆ ಅವರ ಮುಖ ಸಹ ನಮಗೊಂದು ನೋಡಲಿಕ್ಕೆ ಸಿಕ್ಕದಾಗಿ ಮಾಡಿಬಿಟ್ರಲ್ಲ, ಯಾಕೆ ಈ ಥರ ನರಹತ್ಯೆ ಅವರು ಮಾಡಿದ್ದು? ಅವರಿಗೆ ಏನಾದರೂ ಬೇಕಿದ್ರೆ ಒಂದು ವೈರ ಇದ್ದರೆ ಒಂದು ಎರಡು ಹೊಡೆದು ಅವರಿಗೆ ಕಳಿಸ್ಬೋದಿತ್ತಲ್ಲ, ಯಾಕೆ ಈ ಥರ ಅವರು ಮಾಡಿದ್ದು? ಅಷ್ಟೊಳ್ಳೆ ವ್ಯಕ್ತಿ ಅವರು. ಈಗ ಇಲ್ಲ ಅಂದೆನಿಸಿ ಮಾತಾಡೋದಲ್ಲ, ಇದು ನಿಜ, ನೂರಕ್ಕೆ ನೂರು ನಿಜ. ನಾವು ದಿನನಿತ್ಯ ಅವರನ್ನು ನೋಡ್ತಾ ಇದ್ದವರು, ಅವರನ್ನು ಅವರ ಫ್ಯಾಮಿಲಿ ನಮ್ಮ ಒಂದೇ ಫ್ಯಾಮಿಲಿಯಾಗಿ ಇದ್ ಇದ್ದವರು. ನನಗೂ ಸಹ ಒಂದು ಸಮಯದಲ್ಲಿ ತುಂಬ ನನ್ನ ಮನೆ ಬಿದ್ದು ತುಂಬ ಇದರಲ್ಲಿ ಇದ್ದದ್ದು ನಾನು. ನಮಗೆ ಇವರೇ ಇದ್ದದ್ದು ನನ್ನ ಹೆಲ್ಪಿಗಾಗಿ. ನನ್ನ ಊರಿಂದ ಯಾರೂ ಬರಲಿಲ್ಲ, ನಾನು ಕೇರಳದಲ್ಲಿ ಇದ್ದ ಜನ, ಕ್ಯಾಲಿಕಟ್. ಆದರೂ ಅಲ್ಲಿಂದ ಆಗ ಕೊರೋನಾ ಸಮಯದಲ್ಲಿ ಯಾರೂ ಬರಲಿಕ್ಕೆ ಆಗಲಿಲ್ಲ. ಇವರು, ಇವರ ಹೆಂಡತಿ, ಇವರ ತಾಯಿ ಮತ್ತು ಅವರ ಮಗ, ಇವರೇ ಎಲ್ಲರೂ ನನಗೆ ಹೆಲ್ಪ್ ಮಾಡಿರೋದು. ಇವರಿಂದಾಗಿಯೇ ನನಗೆ ಒಂದು ಮನೆ ಕೂಡ ಆದದ್ದು. ಅಷ್ಟು ಹೆಲ್ಪ್ಫುಲ್ ಇದ್ದವರು.
ನಮಗೆ ಅವರಂದರೆ ತುಂಬ ಇಷ್ಟ.
ಮಕ್ಕಳಿಗೂ ಕೂಡ ಅವರಂದರೆ ತುಂಬ ಇಷ್ಟ. ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಇಲ್ಲಿದ್ದೇವೆ, ಅವರು ಸಹ ಇದ್ದಾರೆ. ಅವರು ಯಾರಿಗೂ ತೊಂದರೆ ಮಾಡಲಿಲ್ಲ ಸರ್. ನಾವು ಶುಕ್ರವಾರ ಒಂದು ದಿವಸ ಅವರ ಹತ್ರ ಮಾತಾಡೋದು. ಅವರು ದಿನ ಬೆಳಿಗ್ಗೆ ಆದರೆ ಹತ್ತು ಗಂಟೆಗೆ ಹೋಗ್ತಾರೆ, ಹನ್ನೊಂದು ಹನ್ನೆರಡಕ್ಕೆ ಮನೆಗೆ ಬರ್ತಾರೆ. ದಿನ ಬೆಳಿಗ್ಗೆ ಆದರೆ ರಿಕ್ಷಾ ತೊಳೀತಾರೆ, ಮಾತಾಡಿ ಮಕ್ಕಳ ಹತ್ರ ಎಲ್ಲ ಮಾತಾಡಿ ಹೋಗ್ತಾರೆ. ಅವರು ಯಾರಿಗೂ ತೊಂದರೆ ಕೊಡಲಿಲ್ಲ ಸರ್. ಅವರಿಗೆ ಏನಾಯಿತು? ಯಾರು ಏನು ಮಾಡಿದರು ಅಂಥವರಿಗೆ ಅವರಿಗೆ ಶಿಕ್ಷೆ ಕೊಡಲೇಬೇಕು ಸರ್. ಇದು ನನ್ನ.
ರಿಕ್ಷಾದವರಂದರೆ ಈಗ ಲಾಂಗ್ ಬಾಡಿಗೆ ಒನ್ ಆ್ಯಂಡ್ ಹಾಫ್ ನೈಟ್ ಸಿಗ್ತದಂತ ಎಲ್ಲಿ ಬೇಕಾದರೂ ಹೋಗ್ತದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಸಿಯೆಸ್ಟ್ ಟಾರ್ಗೆಟ್ ಅಂದರೆ ನಾವೇ ರಿಕ್ಷಾ ಚಾಲಕರು. ಎಲ್ಲಿ ಕೂಡ ಬಾಡಿಗೆ ಹೋಗುವ ಥರ ಇಲ್ಲ ನಮಗೆ. ನಮ್ಮ ನಮಗೀಗ ಭಯವಾಗಿದೆ. ನಾನು ಕೂಡ ಎರಡು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿ ಯಾರು ಫೋನ್ ಮಾಡಿದ್ರು ಕೂಡ ರಪ್ಪ ಚ ಚಾಲು ಮಾಡಿ ಹೋಗ್ತಾ ಇದೆ. ಪಾಪ ಎಮರ್ಜೆನ್ಸಿ ಆಗಿರ್ಬೋದು. ಅಂದರೆ ನಮ್ಮದು ಡ್ಯೂಟಿ ಅದು. ಫಸ್ಟ್ ಆ್ಯಂಬುಲೆನ್ಸ್ ಅಂದರೆ ಸೆಕೆಂಡ್ ಜೀವರಕ್ಷಕ ನಮ್ಮದು ರಿಕ್ಷಾ. ಯಾಕೆ ಅವರಿಗೆ ಶತ್ರುಗಳಂತೂ ಬಿಲ್ಕುಲ್ ಯಾರು ಇರಲಿಕ್ಕೆ ಚಾನ್ಸಸ್ ಇಲ್ಲ. ನಾವು ಎಲ್ಲಿ ಕೂಡ ಬರೆದು ಬೇಕಾದರೆ ಕೊಡ್ತೇವೆ, ಅಷ್ಟು ಒಳ್ಳೆಯ ವ್ಯಕ್ತಿಯಾಗಿದ್ದಾರೆ ಅವರು.
ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲಿ ಆಗಲಿ ಎಲ್ಲಿ ಹೋಗಲಿ ಮಂಗಳೂರಲ್ಲಿ ಎಲ್ಲ ಕಡೆ ಪಾರ್ಕ್ನವ್ರು ಇಲ್ಲಿ ಬಂದಿದ್ದರು ಮೊನ್ನೆ, ಎಲ್ಲ ಹೇಳ್ತಾರೆ ಅವರ ತನ ಅವರ ಥರ ಜನ ನಮಗೆ ಸಿಗಲಿಕ್ಕಿಲ್ಲ. ನಾವು ಮುಸಲ್ಮಾನರು ಹಿಂದೂಗಳಂತ ಇಲ್ಲ, ನಾವೆಲ್ಲ ಜೊತೆಯಾಗಿ ಒಟ್ಟಿಗೆ ಇದ್ದವರು. ಆದರೂ ಇದೊಂದು ಘಟನೆ ಆಗೋಯಿತು. ಎಲ್ಲರೂ ಅದೇ ಹೇಳೋದು, ನಾವು ಕೂಡ ಅದೇ ಹೇಳೋದು, ಇಲ್ಲಿ ಇಂಥ ಒಳ್ಳೆಯ ಜನ ನಮಗೆ ಸಿಗಲಿಲ್ಲ.
ಅವರು ಮರಣದ ಒಂದು ವಾರದ ಮುಂಚೆ ನಾನು ಅವರನ್ನು ಭೇಟಿಯಾಗಿದ್ದೆ. ಅವರು ಮಂಗಳೂರಿನಲ್ಲಿ ಒಟ್ಟಿಗೆ ನನ್ನನ್ನು ಕರ್ಕೊಂಡು ಅಲ್ಲಿ Mangalore ಬಸ್ ಸ್ಟ್ಯಾಂಡಿಗೆ ಬಿಟ್ಟಿದ್ದರು. ಅದು ಲಾಸ್ಟ್ ಅವರದ್ದು ಕಾಣೋದು ಅವರದ್ದು.
ನಾವು ಸಾಧಾರಣ ಸಣ್ಣದಿಂದಲೇ ಅವರನ್ನು ನೋಡ್ತಾ ಇದ್ದೇವೆ. ಅಂದರೆ ಅವ್ರದ್ದೊಂದು ಸಣ್ಣದು ಮನೆ ಇತ್ತು. ಅವರು ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಸಾಧಾರಣ ಮಂಗಳೂರಲ್ಲಿ ರಿಕ್ಷಾವನ್ನು ದುಡಿದುಕೊಂಡು ಇದ್ದರು. ಅವರು ನಾವು ನೋಡಿದ ಮಟ್ಟಿಗೆ ಇಲ್ಲಿ ಯಾವುದೂ ಒಂದು ಇದಕ್ಕೆ ಹೋದವರಲ್ಲ. ಊರಿನಲ್ಲಿ ಬೆಳಿಗ್ಗೆ ಸಾಧಾರಣ ಒಂದು ಒಂಬತ್ತು ಹತ್ತು ಗಂಟೆಗೆ ಮಂಗಳೂರಿಗೆ ಹೋದರೆ ದುಡಿದು ಬರ್ತಾರೆ. ಸಾಯಂಕಾಲ ತನಕ ಯಾರಿಗೆ ನಮ್ಮ ಊರಿನವರಿಗೆ ಅವರು ಒಂದು ಇದಾಗುವ ನೋಡುವ ಜನ ಅಲ್ಲ. ಬಂದರೆ ನಮ್ಮ ಮಸೀದಿಗೆ ಎಲ್ಲ ಟೈಮಲ್ಲಿ ನಮಾಜಿಗೆ ಕೆಲವು ಸಲ ಬಂದರೆ ಬರ್ತಾ ಇದು ಬರ್ತಾಯಿದ್ದರು. ಅವ್ರದ್ದು ಮೊನ್ನೆ ಬುಧವಾರದ ದಿವಸ ಬೆಳಿಗ್ಗೆ ಕೆಲಸಕ್ಕೆ ಹೋದವರು ಸಾಯಂಕಾಲ ರಿಕ್ಷಾದಲ್ಲಿ ಹೋದವರು ಇಲ್ಲ ಅಂತ ಹೇಳುವಾಗ ನಮಗೆ ತುಂಬ ಬೇಸರ ಆಯಿತು. ಇಂಥದ್ದು ನಮ್ಮ ಈ ಇದರಲ್ಲಿ ಮುಲ್ಕಿ ಸರೌಂಡಲ್ಲಿ ಇದು ಫಸ್ಟ್ ಟೈಮ್ ಇಂಥದ್ದೊಂದು ಆದ್ದು. ಈಗ ನಮ್ಮ ಜಮಾತಿನ ದೃಷ್ಟಿಯಿಂದ ಊರಿನ ಇದರಿಂದ ನಾವು ಕೂಡ ಒಂದು ಕಮಿಷನರಿಗೆ, ಪೊಲೀಸ್ ಕಮಿಷನರ್ ಮಂಗಳೂರಿಗೆ ಮತ್ತು ಕಾಸರಗೋಡಿಗೆ ಡಿ ಎಸ್ ಪಿಗೆ ಒಂದು ಮನವಿಯನ್ನು ಕೂಡ ಕೊಡ್ತಿದ್ದೇವೆ.
ಇದು ನಮಗೆ ಅಂದರೆ ಇಲ್ಲಿ ಯಾರಿಗೊಂದು ಕೇಡು ಬಗೆದವರಲ್ಲ ಅವರು. ಒಂದು ಹಸನ್ಮುಖಿ, ಯಾವಾಗ ನೋಡಿದರೂ ನಗೆ, ಮತ್ತು ಅಷ್ಟು ಪ್ರೀತಿ ಮನುಷ್ಯರೊಟ್ಟಿಗೆ. ನಮ್ಮನ್ನು ಎಲ್ಲಿ ಕಂಡ್ರು ಉಂಟಲ್ಲ, ಅಷ್ಟು ಪ್ರೀತಿಯಲ್ಲಿ ಮಾತಾಡುವವರು ಅವರು. ಮತ್ತು ಅವರು ಹೀಗೆ ಆಗಿದ್ದಂತ ಹೇಳುವಾಗ ನಮಗೆ ತುಂಬ ಶಾಕ್ ಆಯಿತು. ಏನಂದರೆ ಅವರಿಗೆ ಅಂತ ಯಾರು ಅಗ್ನಿಸ್ಟ್ ಇರಲಿಕ್ಕಿಲ್ಲ, ಎಲ್ಲೂ ಇರಲಿಕ್ಕಿಲ್ಲ.
ತೊಂದರೆ ಇಲ್ಲ, ಒಳ್ಳೆ ಜನ. ಅವರೊಂದು ನನಗೆ ಒಂದು ಇಪ್ಪತ್ತೆರಡು ವರ್ಷದಿಂದ ಪರಿಚಯ ರಿಕ್ಷಾದಲ್ಲಿ. ಯಾರ ವಿಷಯ ಎಲ್ಲ ಹಿಂದೂಗಳು ಮುಸ್ಲಿಂ ಜಾತಿ ಭೇದ ಇಲ್ಲ ಅವರಿಗೆ. ಎಲ್ಲರ ಹತ್ರ ಭಾರಿ ಪ್ರೀತಿ, ಭಾರಿ ಬೇಸರ ಮಾತ್ರ.
ಕೊಲೆ ಅಂದ್ರೆ ಅವರು ಆಕ್ಚುಲಿ
ಕೊಲೆ ಯಾರು ಬಾಡಿಗೆ ತಗೊಂಡು ಹೋಗಿ ಹೇಳ್ತಾರೆ, ಅದು ನಮಗೆ ಎಂತ ಎಂತ ಗೊತ್ತಿಲ್ಲಲ್ಲ, ಇನ್ನು ಇನ್ಕ್ವೈರಿ ಆಗಿ ಗೊತ್ತಾಗಬೇಕು. ಆದರೂ ಜನದ ವಿಷಯದಲ್ಲಿ ಯಾರೊಟ್ಟಿಗೂ ಅವರು ಇದಿಲ್ಲ, ಎಲ್ಲರೊಟ್ಟಿಗೆ ಬಾಂಧವ್ಯ.
ಈಗ ಇಲ್ಲಿಂದ ಮಂಜೇಶ್ವರದವರೆಗೆ ಬಾಡಿಗೆ ಹೋಗ್ತಾರ ಇದು?
ಹೋಗ್ತಾರೆ ಹೇಳಿದ್ರೆ ರಾತ್ರಿ ಅಲ್ಲ ಸರ್, ಹಾಗೆ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ. ಅವರು ಇವರಿಗೆ ಹೊಡೆದು ಮೀನು ಗಾಡಿಗೆ ಕರ್ಕೊಂಡು ಹೋಗಿದಾರ, ಬಾಡಿಗೆ ಹೋಗ್ಲಿಕ್ಕಿಲ್ಲ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ. ಆದರೂ ಒಂದು ವೇಳೆ ರಾತ್ರಿಯಲ್ಲಿ ಹೋಗ್ಲಿಕ್ಕೂ ಸಾಕು, ಅದು ನಮಗೆ ಗೊತ್ತಿಲ್ಲಲ್ಲ. ರಾತ್ರಿವರೆಗೆ ದುಡಿತಾರೆ, ಎರಡು ಗಂಟೆ ರಾತ್ರಿವರೆಗೆ, ಅದು ಗೊತ್ತುಂಟು ನಮಗೆ. ನಮಗೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೆ ಇದ್ರೆ ಸಿಗ್ತಾರೆ, ಕುಶಲ ಮಾತಾಡ್ತಾರೆ, ಒಳ್ಳೆ ಹಾಗೆ ಮ- ಭಾರಿ ಪ್ರೀತಿ.
ತುಳುಡು ತುಳುಡು ಪನ್ಪೆ ಬೇಜಾರು ಪಂಡ ಆರು ಮಸ್ತ್ ಬಾರಿ ಎಡ್ಡೆ ಜನ ಆರು. ಮಾತೆರಡ ಎರಡಲ ಒಂಜಿ ಗಲಾಟೆ ಕೋಪ ಪನ್ಪಿನ ದಾಲಜ್ಜಿ ವಾ ಭೇದಲಜ್ಜಿ ದಾಲಜ್ಜಿ ಬಾರಿ ಎಡ್ಡೆ ವ್ಯಕ್ತಿ ಆರ್. ಪಂಡ ಬೊಕ್ಕ ಮೂಲು ಬತ್ತದ ಮಾತೆರಡಲ ಪಂಡ ಮಿಂಗಲಾದ್ ಮಾತೆರಡ ಲೆತ್ತು ಬತ್ತು ಕುಶಾಲ್ ಸ್ವಭಾವ ಬಾರಿ ಎಡ್ಡೆ ವ್ಯಕ್ತಿ ಆರ್. ಎಂಚಿನ ಏರು ದಾದಂದು ವಿಷಯನೇ ಗೊತ್ತುಜಿ ಪಂಡ.
ಬೆಳಿಗ್ಗೆ ಬಂದ ಕೂಡಲೇ ಹುಡುಕಿ ನಮ್ಮನ್ನು ಮಾತನಾಡಿಸಿ ಪ್ರೀತಿಯಿಂದ ಒಂದು ಕಾಮಿಡಿ ಮಾಡಿ ಎಲ್ಲರ ಜೊತೆಗೆ ಬೆರ್ಕೊಂಡು ಅವರು ಅಷ್ಟು ಒಂದು ಯಾರೇ ಒಂದು ಕಂಡರೂ ಕೂಡ ಅವರಿಗೆ ಬೇಸರ ಇಲ್ಲ, ಯಾರು ಕೂಡ ಅವರಿಗೆ ಬೇಸರ ಇಲ್ಲ. ನಗಾಡಿಕೊಂಡು ಎಲ್ಲರನ್ನು ಹುಡುಕಿ ಹುಡುಕಿ ಮಾತನಾಡಿಸಿ ಅವರಷ್ಟು ಒಂದು ಕ್ಲೋಸ್ ಆಗಿದ್ದವರು. ಇದು ಅನಾಯಾಸ ನಮಗೆ ಹೀಗಾಗಿದೆ ಅಂದರೆ ನಮಗೊಂದು ದುಃಖದ ಕೆಲಸ. ಆರು ಮುಸ್ಲಿಂ ಬಂಡ ಮುಸ್ಲಿಮ್ದಕ್ಕೆಲ್ಲ ಜಾಸ್ತಿ ಇಜ್ಜಿ, ಹಿಂದೂ ಲಕಲ್ಲನೇ ವಹಿವಾಟು ಜಾಸ್ತಿ, ಅವ್ರ ಪ್ರೀತಿ ಜಾಸ್ತಿ, ಅಕಲ್ನೊಟ್ಟಿನೇ ಬೆರ್ತಾದಿತ್ತು, ಭೇದ ಭಾವ ಏರಗಲಜ್ಜಿ.
ಕುಶಾಲ್ ಪಾತೆರ್ನ ಸ್ವಭಾವ ಮಾತೆರಡ ಪಂಡ ಭೇದ ಭಾವ ಇಜ್ಜಿ ಮಾತೆರ್ಲ ಒಂಜೇ ಲೆಕ್ಕ.
ಒಂಜಿ ಅನ್ಯಾಯ ಮಲ್ಪುನಾಡು, ಒಂಜಿ ಎಂಚಿನ ಕೋಪ ಮಲ್ತದ ಎರಡಗನ್ನ ಪಾತೆರ್ನಾಡು ಸುದ್ದಿದೆಪ್ಪು ಆತು ಒಂದು ಕ್ಲೋಸ್ದ ಜನ ಅಂಚ ಆನಾಗ ನಂಗೆ ಕೆಂಚಾವು.
ಅಂತ
ಈಗ ನೋಡಿ, ಒಂದು ಈಗ ನಾವು ಅವ್ರಿಗೆ ಆಗಿ ಆದ ಮೇಲೆ ನಾವು ಇನ್ನೊಂದು ಕಡೆ ನಾವು ಬಾಡಿಗೆ ಹೋದರೆ ನಾವು ಸ್ವಲ್ಪ ಅಂಜಿ ಹೆದರ್ಬೇಕಾಗ್ತದೆ ಹೆದರ್ಬೇಕಾಗ್ತದೆ.
ಎಲ್ಲ ಎಂಕುಲು ಎಂಚ ವಾಲೆಕ್ಕರ್ ರಾತ್ರಿ ಬೆನ್ಪುನು ಪನ್ಪಿನ ಪಂಡದ ಬಾಡಿಗೆದ ಮಸ್ತ್ ಪ್ರಾಬ್ಲಮ್.
ಯಾಕಂತ ಹೇಳಿದರೆ ಈಗ ಒಂದು ಜನ ನನ್ನಾಗೆ ಇನ್ನೊಬ್ಬ ಇಲ್ಲ, ಇನ್ನೊಬ್ಬನಾಗೆ ಮತ್ತೊಬ್ಬ ಇಲ್ಲ. ಅವನು ಏನು ಹೇಳ್ತಾನೆ ಏನು ಮಾಡ್ತಾನೆ ನಮಗೆ ಗೊತ್ತಿರೋದಿಲ್ಲ. ನಾವು ಒಂದು ಬಾಡಿಗೆ ಅಂತೇಳಿ ನಾವು ಒಂದು ಇಂಟ್ರೆಸ್ಟಲ್ಲಿ ಹೋಗ್ತಿರ್ತೀವಿ, ಹೌದಾ? ಇಂಟ್ರೆಸ್ಟಲ್ಲಿ ನಾವು ಹೋಗುವಾಗ ಅವ್ರು ಹೇಗಿದ್ದಾರೆ ಅಂತ ನಮ್ಮ ನಂಬಲಿಕ್ಕೆ ಒಂದು ಹತ್ತು ರೂಪಾಯಿ ಕೇಳಿದರೆ ಕೂಡ ಹೊರಗಡೆ ಹೋದರೆ ಚೊರೆ ಮಾಡ್ತಾರೆ. ಆದರೂ ಕೂಡ ನಾವು ಚೊರೆ ಮಾಡೋಕ್ಕೆ ಹೋಗಿದ್ರೆ ಕೊಟ್ಟಷ್ಟು ಇಸ್ಕೊಂಡು ಬರ್ತೀವಿ.
ಪಂಡ ಇತ್ತೆ ಮಸ್ತ್ ಗಾಡಿ ಪೂರ ಲೆಕ್ಕಡ್ ಜಾಸ್ತಿ ಆದ ಅಂಚಾದ ಪುನಗ ರಾತ್ರಿದ ಪೊರ್ತುಡು ಬೆನ್ನೋಡು ಪನ್ಪಿನ ಪರಿಸ್ಥಿತಿ ಬೈದು ಇತ್ತೆ. ಪಂಡ ಬಾಡಿಗೆ ಮಸ್ತ್ ಕಮ್ಮಿ ಕಮ್ಮಿ ಉಂಡಿತ್ತೆ ದುಂಬುದಲ ದುಂಬುದಲ ಗಜ್ಜಿ ಬಾಡಿಗೆ ಇತ್ತು. ಅಂಚಾದ ಪುನಃ ಪಾಪ ಬಾಡಿಗೆ ಇನ್ಕ ಆವಂದಿನಗೋಸ್ಕರ ರಾತ್ರಿದ ಪೊರ್ತು ಪೋತಿರೋದಾದನ ಬೊಕ್ಕ ದಾದ ಎಂಚಿನ ವಿಷಯ ಗೊತ್ತುಜಿ ಎಂಕ್ಲೆಗ್.